Mahayuddha ನ್ಯೂಸ್ಗೆ ಸ್ವಾಗತ. ತರಾತುರಿಯಲ್ಲಿ ಅಮೆರಿಕದೊಂದಿಗಿನ ವ್ಯಾಪಾರ ಒಪ್ಪಂದ. ಜುಲೈ ಎಂಟರ ಒಳಗೆ ಅಮೆರಿಕದೊಂದಿಗೆ ವ್ಯಾಪಾರ ಒಪ್ಪಂದಕ್ಕೆ ಮುಂದಾದ ಭಾರತ. ಈಗಾಗಲೇ ಮಾತುಕತೆ ಶುರುವಾಗಿದ್ದು, ಆದಷ್ಟು ಬೇಗ ಈ ಒಪ್ಪಂದಕ್ಕೆ ಸಹಿ ಹಾಕಲು ಭಾರತ ಮುಂದಾಗುತ್ತಿದೆ. ಏಕೆಂದರೆ ಜುಲೈ ಒಂಬತ್ತರಿಂದ ಟ್ರಂಪ್ ಅವರು ವಹಿಸಿದ್ದ ಪರಸ್ಪರ ತೆರಿಗೆ ಜಾರಿಗೆ ಬರಲಿದೆ. ಹೀಗಿರುವಾಗ ಭಾರತ ಜುಲೈ ಎಂಟರ ಒಳಗೆ ಈ ಒಪ್ಪಂದ ಮಾಡಿಕೊಳ್ಳಲು ಮುಂದಾಗುತ್ತಿದೆ. ಆದರೆ ಈ ಒಪ್ಪಂದಕ್ಕೆ ಅಡ್ಡಗೋಡೆಯಾಗಿ ನಿಂತಿರುವ ವಿಷಯಗಳೆಂದರೆ ಜಿಮ್ ಬೆಳೆಗಳ ಆಗಮನ, ಆಕಳ ಹಾಲು ಮತ್ತು ಪರಸ್ಪರ ತೆರಿಗೆ ಹಿಂಪಡೆಯುವಿಕೆ. ಭಾರತ ಈ ಮುಂಚೆ ಜಿಮ್ ಬೆಳೆಗಳ ಆಗಮನಕ್ಕೆ ನಿರ್ಬಂಧ ಹೊಂದಿಸಿತ್ತು. ಯಾವುದೇ ರಾಷ್ಟ್ರದ ಜೊತೆಗಿನ ವ್ಯಾಪಾರ ಒಪ್ಪಂದದಲ್ಲಿ ಅದಕ್ಕೆ ಅನುಮತಿ ನೀಡಿರಲಿಲ್ಲ. ಹಾಗೆ ಆಕಳ ಹಾಲು ಭಾರತಕ್ಕೆ ಬರುವುದರಿಂದ ಇಲ್ಲಿನ ರೈತರಿಗೆ ಭಾರಿ ಹೊಡೆತ ಬೀಳುವುದರಿಂದ ಭಾರತ ಮೊದಲಿಗೆ ಈ ಎರಡು ವಿಷಯಗಳಲ್ಲಿ ಅಮೆರಿಕದೊಂದಿಗೆ ಹೇಗೆ ಒಪ್ಪಂದ ಮಾಡಿಕೊಳ್ಳುತ್ತದೆ ಕಾದು ನೋಡುವ ವಿಚಾರ. ಹಾಗೆ ವಿಮೋಚನಾ ದಿನದಂದು ಟ್ರಂಪ್ ಅವರು ವಹಿಸಿದ್ದ ಇಪ್ಪತ್ತಾರು ಪರ್ಸೆಂಟ್ ಪರಸ್ಪರ ತೆರಿಗೆ ಭಾರತಕ್ಕೆ ರಫ್ತು ಮಾಡಲು ಭಾರೀ ಆಘಾತ ಉಂಟು ಮಾಡಲಿದೆ. ಅಮೆರಿಕದ ಪ್ರಮುಖ ಬೇಡಿಕೆಗಳು ಕೈಗಾರಿಕೆ ಉತ್ಪನ್ನಗಳು, ವಾಹನಗಳು, ಅದರಲ್ಲಿ ಎಲೆಕ್ಟ್ರಿಕ್ ವಾಹನಗಳು, ವೈನ್, ಪೆಟ್ರೋಲ್, ಕೆಮಿಕಲ್ಸ್ ಮತ್ತು ಜಿಮ್ ಬೆಳೆಗಳ ಮೇಲಿನ ಸುಂಕ ವಿನಾಯಿತಿಯನ್ನು ಅಪೇಕ್ಷಿಸುತ್ತಿದೆ.